ಎಲ್ಲರಿಗೂ ನಮಸ್ಕಾರಗಳು. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಪ್ರೈಸಲೋ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಿದ್ದಾನೆಂಬುದಾಗಿ ನಾನು ನಂಬುವಂಥವನಾಗಿದ್ದೇನೆ. ಪ್ರಿಯ ನನ್ನ ಸಹೋದರ ಸಹೋದರಿಯರೇ, ದೇವರು ಪ್ರೀತಿಸುವ ದೇವರ ಮಕ್ಕಳೇ, ನೀವೆಲ್ಲರೂ ಆರೋಗ್ಯವಾಗಿ, ಕ್ಷೇಮವಾಗಿ, ಸುರಕ್ಷಿತವಾಗಿ ಇದ್ದೀರಿ ಎಂಬುದಾಗಿ ತಂದೆಯಾದ ದೇವರಲ್ಲಿ ನಾನು ನಂಬುವಂಥವನಾಗಿದ್ದೇನೆ. ಈ ದಿನ ನಾವು ಒಂದು ವಾಕ್ಯ ಭಾಗವನ್ನು ಧ್ಯಾನ ಮಾಡಿಕೊಳ್ಳೋಣ. ಅದರ ಮೂಲಕವಾಗಿ ಕೆಲ ವಿಷಯಗಳನ್ನು ಕಲಿತುಕೊಂಡು ದೇವರಿಂದ ಬರ್ತಕ್ಕಂಥ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ ನಾವು ಸಿದ್ಧರಾಗೋಣ. ಬೈಬಲಲ್ಲಿ ದೇವರ ವಚನದಲ್ಲಿ ನಾವು ನೋಡುವ ಹಾಗೆ ಧರ್ಮೋಪದೇಶ ಕಾಂಡ ಆರನೆಯ ಅಧ್ಯಾಯದ ಐದನೇ ವಚನದಲ್ಲಿ, ಧರ್ಮೋಪದೇಶ ಕಾಂಡ ಆರನೇ ಅಧ್ಯಾಯ ಐದನೇ ವಚನದಲ್ಲಿ ಅಲ್ಲಿ ದೇವರು ಹೀಗೆ ಮೋಶೆ ಮೂಲಕವಾಗಿ ಬರೆಯಲ್ಪಟ್ಟ ಮಾತುಗಳನ್ನು ನಾವು ನೋಡುವಂಥವರಾಗಿದ್ದೇವೆ. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯ ಭಾಗವನ್ನು ದೇವರು ಇಸ್ರಾಯೇಲರಿಗೆ ಮೋಶೆಯ ಮೂಲಕವಾಗಿ ತಿಳಿಸಲ್ಪಟ್ಟ ಒಂದು ಸಂದೇಶವಾಗಿದೆ. ಒಂದು ಉತ್ತಮವಾದ ಮಾತು ಆಗಿರುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ದೇವರು ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಬಂದಾಗ ಅವರು ಅರಣ್ಯ ಪ್ರಯಾಣ ಮಾಡಿ ಬರುತ್ತಿರುವಂಥ ಸಂದರ್ಭಗಳಲ್ಲಿ ಅವರು ದೇವರ ಮೇಲೆ ಇದ್ದಂಥ ಪ್ರೀತಿಯನ್ನು ಕಡಿಮೆ ಮಾಡಿದರು. ದೇವರ ಮೇಲೆ ಇದ್ದಂಥ ಹೃದಯದ ಅವರ ಹೃದಯದಲ್ಲಿದ್ದಂಥ ದೇವರ ಪ್ರೀತಿ ತಣ್ಣಗಾಗಿರುವುದನ್ನು ದೇವರು ನೋಡಿದ. ಅವರು ದೇವರನ್ನು ಯಾವ ರೀತಿಯಾಗಿ ಪ್ರೀತಿ ಮಾಡ್ತಾ ಇದ್ದಾರ, ಯಾವ ರೀತಿಯಾಗಿ ಆರಾಧಿಸ್ತಾ ಇದ್ದಾರ, ಯಾವ ರೀತಿಯಾಗಿ ದೇವರನ್ನು ಸೇವಿಸ್ತಾ ಇದ್ದಾರೆ ಎಂಬುದಾಗಿ ಇದು ದೇವರಿಗೆ ಗೊತ್ತಾಯಿತು. ಗೊತ್ತಾದ ನಂತರ ದೇವರು ಮೋಶೆ ಮುಖಾಂತರವಾಗಿ ಇಸ್ರಾಯೇಲರಿಗೆ ತಿಳಿಸಲ್ಪಟ್ಟ ಮಾತು ಈ ಮಾತಾಗೈತಿ. ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದಲೂ ಪ್ರೀತಿಸಬೇಕೆಂಬುದಾಗಿ. ಅಂದರೆ ದೇವರಿಗೂ ಮತ್ತು ಅವರಿಗೂ ಸಂಬಂಧ ದೂರವಾಗಿತ್ತು. ಅವರು ದೇವರನ್ನು ಹೃದಯದಿಂದ ಪ್ರೀತಿ ಮಾಡ್ತಾ ಇರಲಿಲ್ಲ. ಆದದರಿಂದ ದೇವರು ಮತ್ತೆ ಅವರಿಗೆ ಹೇಳ್ತಾ ಇದ್ದಾನೆ, ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದ ನೀವು ಪ್ರೀತಿ ಮಾಡಬೇಕೆಂಬುದಾಗಿ. ನಂತರ ಹೇಳ್ತಾ ಇದ್ದಾನೆ, ಪೂರ್ಣ ಪ್ರಾಣದಿಂದ ಪ್ರೀತಿ ಮಾಡಬೇಕು. ನಂತರ ಹೇಳ್ತಾ ಇದ್ದಾನೆ, ಪೂರ್ಣ ಶಕ್ತಿಯಿಂದ ದೇವರನ್ನು ಪ್ರೀತಿ ಮಾಡಬೇಕೆಂಬುದಾಗಿ ದೇವರು ಇಸ್ರಾಯೇಲರಿಗೆ ಈ ಮಾತನ್ನು ಮೋಶೆ ಮುಖಾಂತರವಾಗಿ ತಿಳಿಸಲ್ಪಟ್ಟಿರುವುದನ್ನು ನಾವು ನೋಡುವಂಥವರಾಗಿದ್ದೇವೆ. ಅಂದರೆ ಇಸ್ರಾಯೇಲರು ದೇವರನ್ನು ಬಿಟ್ಟು ದೂರ ಹೋದಂಥ ಸಂದರ್ಭದಲ್ಲಿ ದೇವರನ್ನು ಬಿಟ್ಟು ದೂರ ಹೋಗುತ್ತಿರುವಂಥ ವೇಳೆಯಲ್ಲಿ ದೇವರು ಅದನ್ನು ತಿಳಿದುಕೊಂಡು ಮತ್ತೆ ಇಸ್ರಾಯೇಲರಿಗೆ ಮೋಶೆ ಮುಖಾಂತರವಾಗಿ ಎಚ್ಚರಿಸಿದರುವಂಥ ಒಂದು ಸಂಗತಿಯನ್ನು ನಾವು ನೋಡುವಂಥವರಾಗಿದ್ದೇವೆ. ಹಾಗಾದರೆ ಅಲ್ಲಿ ಇಸ್ರಾಯೇಲರು ದೇವರ ಮಾತನ್ನು ಕೇಳಿದರು, ದೇವರ ವಾಕ್ಯವನ್ನು ಕೇಳಿದರು, ಮೋಶೆ ಹೇಳಿದಂಥ ಮಾತಿಗೆ ವಿಧೇಯರಾಗಿ ನಡೆದರು ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ. ಇಲ್ಲಿ ಅನೇಕ ವಿಷಯಗಳು ಉಂಟು. ನಾನಿವತ್ತು ಒಂದು ವಚನದ ಮೇರೆ ಒಂದು ವಚನದ ಮೂಲಕವಾಗಿ ಮಾತನಾಡ್ತಾ ಇದ್ದೇನೆ. ಮತ್ತೆ ನಂತರ ಕೆಳಗಿನ ವಚನಗಳನ್ನು ಒಂದೊಂದು ದಿನ ನಾನು ಮಾತನಾಡಲಿಕ್ಕೆ ಬಯಸುವಂಥವನಾಗಿದ್ದೇನೆ. ಹಾಗಾದರೆ ಪ್ರಿಯ ದೇವರ ಮಕ್ಕಳೇ, ಈ ವಚನದಲ್ಲಿ ನಾನು ನೀನು ಏನು ಕಲಿಬೇಕಾಗೈತಿ, ನೀವೇನು ಕಲಿಬೇಕಾಗೈತಿ? ಇವತ್ತು ನಾವು ನೀವುಗಳು ಲೋಕದಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಇಸ್ರಾಯೇಲರು ಯಾವ ರೀತಿಯಾಗಿ ಹಾದು ಬಂದರೋ ಅದೇ ಪರಿಸ್ಥಿತಿಯಲ್ಲಿ ಇವತ್ತು ನೀವುಗಳು ಸಹ ಹಾದು ಹೋಗ್ತಾ ಇದ್ದೀರಿ. ಯಾಕೆ ಎಂಬುದಾಗಿ ಹೇಳಬೇಕಾದ್ರೆ, ಇವತ್ತು ನಿಮ್ಮ ಹೃದಯಗಳಲ್ಲಿ ದೇವರನ್ನು ಎಷ್ಟರ ಮಟ್ಟಿಗೆ ನೀವು ಪ್ರೀತಿ ಮಾಡ್ತಾ ಇದ್ದೀರಿ, ನಿಮ್ಮ ಹೃದಯದಲ್ಲಿ ದೇವರಿಗೆ ಎಷ್ಟರ ಮಟ್ಟಿಗೆ ಸ್ಥಾನವನ್ನು ಕೊಡ್ತಾ ಇದ್ದೀರಿ ಎಂಬುದನ್ನು ಇವತ್ತು ನೀವು ಅರ್ಥ ಮಾಡಿಕೊಳ್ಬೇಕಾಗೈತಿ. ಈ ನನ್ನ ಸ್ವರ ಅಥವಾ ನನ್ನ ಸಂದೇಶ ಅಥವಾ ಈ ಒಂದು chanal ಏನು ನೋಡ್ತಾ ಇದ್ದೀರಿ, ಇವತ್ತು ದೇವರು ನಿನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾನೆ. ನೀನು ನಿನ್ನ ದೇವರಾದ ಯೇಸುವನ್ನು, ನಿನ್ನ ದೇವರಾದ ಯೆಹೋವನನ್ನು ಎಷ್ಟರ ಮಟ್ಟಿಗೆ ನೀನು ಪ್ರೀತಿ ಮಾಡ್ತಾ ಇದ್ದೀ? ನಿನ್ನ ಹೃದಯದಿಂದ ಪ್ರೀತಿ ಮಾಡ್ತಾ ಇದೀಯಾ? ನಿನ್ನ ಬುದ್ಧಿಯಿಂದ ಪ್ರೀತಿ ಮಾಡ್ತಾ ಇದೀಯಾ? ನಿನ್ನ ಪ್ರಾಣದಿಂದ ಪ್ರೀತಿ ಮಾಡ್ತಾ ಇದೀಯಾ? ನಿನ್ನ ಶಕ್ತಿಯಿಂದ ನೀನು ಪ್ರೀತಿ ಮಾಡ್ತಾ ಇದೀಯಾ? ನಿನ್ನನ್ನೇ ನೀನು ಪರೀಕ್ಷೆ ಮಾಡಿಕೊಳ್ಳಬೇಕಾಗೈತಿ. ಇವತ್ತು ದೇವರು ಹೇಳ್ತಾ ಇದ್ದಾನೆ, ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದ ಪ್ರೀತಿ ಮಾಡಬೇಕು, ಪೂರ್ಣ ಪ್ರಾಣದಿಂದ ಪ್ರೀತಿ ಮಾಡಬೇಕು, ಪೂರ್ಣ ಶಕ್ತಿಯಿಂದ ಪ್ರೀತಿ ಮಾಡಬೇಕು. ಇವತ್ತು ನೀವು ನಿಮ್ಮ ಹೃದಯದಿಂದ ಯಾರನ್ನು ಪ್ರೀತಿ ಮಾಡ್ತಾ ಇದ್ದೀರಿ? ದೇವರನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಲೋಕವನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಲೋಕದ ನಾಯಕರುಗಳನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಲೋಕದ ಕ್ರೀಡೆಗಳನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಲೋಕದ ಕ್ರೀಡೆಯಲ್ಲಿರುವಂಥ ನಾಯಕರುಗಳನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಚಲನಚಿತ್ರಗಳಲ್ಲಿರುವಂಥ ನಾಯಕರನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಚಲನಚಿತ್ರದಲ್ಲಿರುವಂಥ ನಾಯಕರನ್ನು ನಾಯಕಿಯರುಗಳನ್ನು ಪ್ರೀತಿ ಮಾಡ್ತಾ ಇದ್ದೀರಾ? ಯಾರನ್ನು ಪ್ರೀತಿ ಮಾಡ್ತಾ ಇದ್ದೀರಾ ನೀವು? ಯಾರನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ದೇವರು ಎಂಬುದಾಗಿ ಆರಾಧಿಸ್ತಾ ಇದ್ದೀರಿ? ಯಾರನ್ನು ನಿಮ್ಮ ಹೃದಯದಲ್ಲಿ ಒಬ್ಬ ವ್ಯಕ್ತಿಯನ್ನು ಮಾಡಿಕೊಂಡು ನಿಮ್ಮ ಯೋಚನೆಯಲ್ಲಿ, ನಿಮ್ಮ ಪ್ರಾಣದಿಂದ, ನಿಮ್ಮ ಶಕ್ತಿಯಿಂದ ಯಾರನ್ನು ಮೆಚ್ಚಿಸ್ತಾ ಇದ್ದೀರಿ? ನಿಮ್ಮನ್ನೇ ನೀವು ಪರೀಕ್ಷೆ ಮಾಡ್ಕೊಳ್ಬೇಕಾಗೈತಿ. ಯಾಕಂದ್ರೆ ಇವತ್ತು ಅನೇಕರು, ಅನೇಕ ಜನರು, ಅನೇಕ ಯೌವನಸ್ಥರಾಗಲಿ, ಅನೇಕ ಯೌವನಸ್ಥ ಸ್ತ್ರೀಯರಾಗಲಿ, ಅನೇಕ ದೊಡ್ಡವರಾಗಲಿ ಇವತ್ತು ಲೋಕವನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಲೋಕದ ಆಡಂಬರಗಳನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಲೋಕದ ವೈಭವಗಳನ್ನು ಪ್ರೀತಿ ಮಾಡ್ತಾ ಇದ್ದೀರಾ, ಲೋಕದ ನಾಯಕರುಗಳನ್ನು ಪ್ರೀತಿ ಮಾಡಿಕೊಂಡು ಅವರಿಗೆ ನಿಮಗೆ ಸಲ್ ಅವರಿಗೆ ಸಲ್ಲಬೇಕಾದ ಗೌರವವನ್ನು ಸಲ್ಲಿಸ್ತಾ ಇದ್ದೀರಿ, ಬದಲಾಗಿ ದೇವರಿಗೆ ಸಲ್ಲಗೊಡಿಸ್ತಾ ಇಲ್ಲ. ನಿಮ್ಮನ್ನು ಲೋಕದಲ್ಲಿ ಉಂಟು ಮಾಡಿದವನು ದೇವರೇ, ಅವರನ್ನು ಲೋಕದಲ್ಲಿ ಉಂಟು ಮಾಡಿದವನು ದೇವರೇ, ಈ ಲೋಕದಲ್ಲಿ ಹಣವನ್ನು ಉಂಟು ಮಾಡಿದವನು ದೇವರೇ, ಈ ಲೋಕದಲ್ಲಿ ನಿಮಗೆ ಬೇಕಾಗಿರುವುದನ್ನು ಕೊಡುವವನು ಸಹ ದೇವರೇ ಆಗಿದ್ದಾನೆ. ಆದುದರಿಂದ ದೇವರ ಮೇಲಿರುವಂಥ ಪ್ರೀತಿ ತಣ್ಣಗಾಗ್ತಾ ಇದೆ, ದೇವರ ಮೇಲಿದ್ದಂಥ ನಂಬಿಕೆ ತಣ್ಣಗಾಗ್ತಾ ಇದೆ. ಇವತ್ತು ಮನುಷ್ಯನಿದು ಇವತ್ತು ಲೋಕದ ಮೇಲೆ ಹೆಚ್ಚಿಗೆ ಪ್ರೀತಿ ಹೋಗ್ತಾ ಇದೆ, ಲೋಕದ ಆಡಂಬರಗಳ ಮೇಲೆ ಹೆಚ್ಚಿಗೆ ಪ್ರೀತಿ ಹೋಗ್ತಾ ಇದೆ, ಲೋಕದ ನಾಯಕರುಗಳನ್ನು ಗುರಿ ಮಾಡಿಕೊಂಡು, ಲೋಕದ ನಾಯಕರುಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅವರ ಮೇಲೆ ಪ್ರೀತಿ ತೋರಿಸ್ತಾ ಇದ್ದೀರಿ ಹೊರತಾಗಿ ದೇವರಿಂದ ದೂರವಾಗಿ ಹೋಗ್ತಾ ಇದ್ದೀರಿ. ಇದನ್ನು ಕಂಡುಕೊಂಡ ದೇವರು ಆವತ್ತು ಇಸ್ರಾಯೇಲರಿಗಳಿದ. ಇಸ್ರಾಯೇಲರು ಐಗುಪ್ತ ದೇಶದಲ್ಲಿ ಬಿಟ್ಟಿ ಕೆಲಸ ಮಾಡ್ತಾ ಇದ್ರು, ಕಷ್ಟದಲ್ಲಿದ್ದರು, ಹಿಂಸೆಯಲ್ಲಿದ್ದರು. ಆವಾಗ ದೇವರಿಗೆ ಮೊರೆ ಇಟ್ರು, ದೇವರೇ ನಮ್ಮನ್ನು ಈ ಬಿಟ್ಟಿ ಕೆಲಸದಿಂದ ಪಾರ್ ಮಾಡು, ನಮ್ಮನ್ನು ಕಾಪಾಡು ಎಂಬುದಾಗಿ ಹೇಳಿದರು. ದೇವರು ಮೋಶೆಯನ್ನು ಕಳಿಸಿ ಅವರನ್ನು ಬಿಡುಗಡೆ ಮಾಡಿದ. ಬಿಡುಗಡೆ ಮಾಡಿಕೊಂಡು ಬಂದಾದ್ಮೇಲೆ ಸಹ ದೇವರು ಮಾಡಿದ ಅದ್ಭುತಗಳನ್ನು, ದೇವರು ಮಾಡಿದ ಮಹತ್ ಕಾರ್ಯಗಳನ್ನು ಮರೆತು ಹೋದ್ರು. ದೇವರಿಂದ ದೂರವಾಗಿ ಹೋಗಕ್ಕೆ ಚಾಲು ಮಾಡಿದರು. ದೇವರ ಮೇಲಿದ್ದಂಥ ಪ್ರೀತಿ ತಣ್ಣಗಾಗಕ್ಕೆ ಚಾಲು ಆಯಿತು. ಆಗ ದೇವರು ಮತ್ತೆ ಮೋಶೆಯ ಮುಖಾಂತರವಾಗಿ ಅವ್ರನ್ನ ಎಚ್ಚರಿಸಿದ. ಇವತ್ತು ನಿಮ್ಮನ್ನು ಸಹ ದೇವರು ಎಚ್ಚರಿಸ್ತಾ ಇದ್ದಾನೆ. ಇವತ್ತು ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದ ಉಪಕಾರಗಳನ್ನು ಮರೆತು ಹೋಗ್ತಾ ಇದ್ದೀರಿ, ಮರೆತು ಲೋಕದಲ್ಲಿರುವಂಥ ನಾಯಕರುಗಳನ್ನು ಗುರಿ ಮಾಡ್ತಾ ಇದ್ದೀರಿ. ಚಲನಚಿತ್ರದಲ್ಲಿರುವಂಥ ನಾಯಕರುಗಳು, ಚಲನಚಿತ್ರದಲ್ಲಿರುವಂಥ ನಾಯಕಿಯರು, ಧಾರಾವಾಹಿಗಳಲ್ಲಿರುವಂಥ ನಾಯಕರುಗಳು, ನಾಯಕರು, ಇವರನ್ನು ಪ್ರೀತಿ ಮಾಡ್ತಾ ಇದ್ದೀರಿ. ಅವರಿಗೆ ತುಂಬು ಹೃದಯದಿಂದ ಸಲ್ಲಬೇಕಾದ ಗೌರವಗಳನ್ನು ಸಲ್ಲಿಸ್ತಾ ಇದ್ದೀರಿ. ಬದಲಾಗಿ ದೇವರಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ದೇವರಿಗೆ ಭಕ್ತಿ ತೋರಿಸ್ತಾ ಇಲ್ಲ, ದೇವರಿಗೆ ನಿಮ್ಮ ಹೃದಯದಲ್ಲಿ ಸ್ಥಾನವನ್ನು ಕೊಡ್ತಾ ಇಲ್ಲ, ದೇವರಿಗೆ ಪ್ರೀತಿ ಮಾಡ್ತಾ ಇಲ್ಲ. ಅದಕ್ಕೆ ಶಾಪಗ್ರಸ್ತರಾಗ್ತಾ ಇದ್ದೀರಿ, ದೇವರ ಶಿಕ್ಷೆಗೆ ಒಳಗಾಗ್ತಾ ಇದ್ದೀರಿ. ಎಚ್ಚರವಾಗ್ರಿ. ದೇವರನ್ನು ಬಿಟ್ಟರೆ ನಮಗೇನು ಇಲ್ಲ. ಈ ಲೋಕದಲ್ಲಿ ದೇವರು ನಮಗೆ ಜೀವ ಕೊಟ್ಟಿದ್ದು, ದೇವರು ನಮಗೆ ಸೃಷ್ಟಿ ಮಾಡಿದ್ದು. ಆದದ್ದರಿಂದ ನಾವು ಸೃಷ್ಟಿಕರ್ತನನ್ನು ಸ್ಮರಿಸಲೇಬೇಕು. ಆದದ್ದರಿಂದ ಸೃಷ್ಟಿಕರ್ತನನ್ನು ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಶಕ್ತಿಯಿಂದಲೂ ದೇವರನ್ನು ಪ್ರೀತಿ ಮಾಡಬೇಕು. ದೇವರ ವಾಕ್ಯವನ್ನು ಓದ್ರಿ, ಪ್ರಾರ್ಥನೆ ಮಾಡ್ರಿ, ದೇವಸ್ಥಾನಕ್ಕೆ ಹೋಗ್ರಿ, ಆರಾಧನೆ ಮಾಡ್ರಿ, ಬೈಬಲ್ ಓದ್ರಿ. ಕಷ್ಟವಿರಲಿ, ಸಮಸ್ಯೆ ಇರಲಿ, ದೇವರ ಪಾದದಲ್ಲಿ ಕುಳಿತುಕೊಂಡು ದೇವರಿಗೆ ಸಲ್ಲತಕ್ಕ ಗೌರವವನ್ನು ದೇವರಿಗೆ ಸಲ್ಲಿಸಿರಿ. ಇಲ್ಲವಾದರೆ ಶಿಕ್ಷೆಗೆ ಗುರಿ ಆಗ್ತೀರಿ, ನಾಶನಕ್ಕೆ ಗುರಿ ಆಗ್ತೀರಿ. ಯೇಸು ಬರುವುದು ನಿಶ್ಚಿತ. ಎರಡನೇ ಸಾರೆ ಕರ್ತನು ಈ ಲೋಕಕ್ಕೆ ಬರಲಿಕ್ಕಿದ್ದಾನೆ. ತನ್ನನ್ನು ನಂಬಿದ ಮಕ್ಕಳಿಗೆ ಮನೆ ಸಿದ್ಧ ಮಾಡೋಕೆ ಹೋಗಿದ್ದಾನ. ಆ ಮನೆ ಮುಗಿದ ಮೇಲೆ ಈ ಲೋಕಕ್ಕೆ ದೇವರು ತಿರುಗಿ ಬರ್ಲಿಕ್ಕಿದ್ದಾನ. ತನ್ನನ್ನು ನಂಬಿದ ಮಕ್ಕಳನ್ನು ಕರ್ಕೊಂಡು ಹೋಗಕ್ ಬರ್ಲಿಕ್ಕಿದ್ದಾನ. ಆದದರಿಂದ ದೇವರು ಇನ್ನ ಕೃಪೆಯ ಕಾಲವನ್ನು ನಿಮಗೆ ಕೊಟ್ಟಿದ್ದಾನ. ನನ್ನ ಸಹೋದರನೇ, ನನ್ನ ಸಹೋದರಿ, ನಿನ್ನ ಜೀವಿತ ಸರಿಪಡಿಸಿಕೊಳ್ಳುವುದಕ್ಕಾಗಿ ದೇವರು ಇನ್ನೂ ನಿನಗೆ ಕಾಲಾವಕಾಶವನ್ನು ಕೊಡ್ತಾ ಇದ್ದಾನ. ಆದದರಿಂದ ನೀವು ನಿಮ್ಮ ದೇವರಾದ ಯೆಹೋವನನ್ನು ಪೂರ್ಣ ಹೃದಯದಿಂದ ಪ್ರೀತಿ ಮಾಡ್ರಿ. ಸುಮ್ಮನೆ ನಾನು ಯೇಸುವಿನ ಮಗಳು, ನಾನು ದೇವರ ಮಗಳು, ನಾನು ದೇವರ ಮಗ, ನಾನು ದೇವರ ಮಗ ಎಂಬುದಾಗಿ ಹೇಳುವಂಥದ್ದಲ್ಲ. ಈ ಹೃದಯದಲ್ಲಿ ದೇವರಿಗೆ ಸ್ಥಾನ ಕೊಡ್ರಿ. ನಿಮ್ಮ ಪೂರ್ಣ ಪ್ರಾಣದಿಂದ ದೇವರನ್ನು ಪ್ರೀತಿ ಮಾಡ್ರಿ, ಪೂರ್ಣ ಶಕ್ತಿಯಿಂದ ದೇವರನ್ನು ಪ್ರೀತಿ ಮಾಡ್ರಿ. ಆಗ ದೇವರು ನಿನಗೆ ಬರ್ತಕ್ಕಂಥ ಆಶೀರ್ವಾದಗಳನ್ನು, ನಿನಗೆ ಬರ್ತಕ್ಕಂಥ ಮೇಲುಗಳನ್ನು ದೇವರು ತಕ್ಕ ಸಮಯದಲ್ಲಿ, ತಕ್ಕ ಕಾಲದಲ್ಲಿ ನಿನಗೆ ಸಕಲ ಆಶೀರ್ವಾದಗಳನ್ನು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಇಸ್ರಾಯೇಲರು ಮಾಡಿದ ತಪ್ಪನ್ನು ನೀವು ಮಾಡಬೇಡ್ರಿ. ಆದುದರಿಂದ ಹೇಳ್ತಾ ಇದ್ದೇನೆ, ಇಸ್ರಾಯೇಲರಿಗೆ ದೇವರು ಮತ್ತೆ ಎಚ್ಚರಿಸಿದ, ಎಚ್ಚೆತ್ತುಕೊಂಡ್ರು. ಈಗ ದೇವರು ನಿನಗೆ ಎಚ್ಚರಿಸ್ತಾ ಇದ್ದಾನೆ. ಈ ಒಂದು chanal ಮೂಲಕವಾಗಿ ನೀನು ಏನ್ ದೇವರ ವಚನವನ್ನು ಕೇಳ್ತಾ ಇದೀಯಾ, ಇದು ನಿನಗೆ ಅರ್ಥವಾದರೆ ನಿನಗೆ ಒಳ್ಳೆಯದದ. ನೀನು ಅರ್ಥ ಮಾಡಿಕೊಂಡು ಸರಿಯಾದರೆ ನಿನಗೆ ಒಳ್ಳೆಯದದ. ಒಂದು ವೇಳೆ ಇದನ್ನು ಅಲಕ್ಷ್ಯ ಮಾಡಿದರೆ, ಇದನ್ನು ತಿರಸ್ಕಾರ ಮಾಡಿದರೆ ಅದು ನಿನಗೆ ನಷ್ಟ, ದೇವರಿಗೇನು ನಷ್ಟವಿಲ್ಲ. ದೇವರಿಗೆ ನಷ್ಟವ ದೇವರಿಗೆ ನಷ್ಟವಾಗಬಾರ್ದು ಅಂತೇಳಿ ದೇವರು ಹೇಳ್ತಾ ಇದ್ದಾನೆ. ನನ್ನ ಮಗನೇ, ನನ್ನ ಮಗಳೇ, ನನ್ನ ಸಹೋದರ ಸಹೋದರಿಯೇ, ನನ್ನನ್ನು ಪೂರ್ಣ ಹೃದಯದಿಂದ ಪ್ರೀತಿ ಮಾಡು, ಪೂರ್ಣ ಪ್ರಾಣದಿಂದ ಪ್ರೀತಿ ಮಾಡು, ಪೂರ್ಣ ಶಕ್ತಿಯಿಂದ ನನ್ನನ್ನು ಪ್ರೀತಿ ಮಾಡು ಎಂಬುದಾಗಿ ದೇವರು ನಿನಗೆ ಕಲಿಸಿಕೊಡ್ತಾ ಇದ್ದಾನ. ಇದನ್ನು ಕಲಿತ್ರೆ ನಿನಗೆ ಒಳ್ಳೆಯದು, ನಿನ್ನ ಕುಟುಂಬಕ್ಕೆ ಒಳ್ಳೆಯದು, ನಿನ್ನ ಭವಿಷ್ಯಕ್ಕೆ ಒಳ್ಳೆಯದಾಗುತ್ತೆ. ಆದುದರಿಂದ ದೇವರ ಸ್ವರ, ದೇವರ ವಾಕ್ಯವನ್ನು ಕೇಳಿ ಆತನಿಗೆ ವಿಧೇಯರಾಗ್ರಿ, ದೇವರನ್ನು ಸ್ಮರಿಸಿರಿ, ದೇವರನ್ನು ಪ್ರೀತಿ ಮಾಡ್ರಿ. ಲೋಕವನ್ನು ಪ್ರೀತಿ ಮಾಡಿದ್ರೆ ಏನು ಲಾಭವಿಲ್ಲ, ಲೋಕದ ನಾಯಕರುಗಳನ್ನು ಪ್ರೀತಿ ಮಾಡಿದ್ರೆ ಏನು ಲಾಭವಿಲ್ಲ. ದೇವರನ್ನು ಪ್ರೀತಿ ಮಾಡ್ರಿ, ದೇವರನ್ನು ಹಿಂಬಾಲಿಸಿರಿ. ಪರಲೋಕದಲ್ಲಿ, ಸ್ವರ್ಗದಲ್ಲಿ ನಿಮಗೊಂದು ಸ್ಥಳ, ನಿಮಗೊಂದು ಮನೆ ಅಲ್ಲಿ ಕರ್ತನ ಸಂಗಡ ಇರುವುದಕ್ಕಾಗಿ ಸಿದ್ಧವಾಗುತ್ತೆ. ಆದುದರಿಂದ ಈ ವಾಕ್ಯ ನಿಮಗೆ ಉಪಯೋಗವಾಗಿದ್ದರೆ ದೇವರ ಹತ್ರ ಈ ಹೊತ್ತೇ ಒಂದು ತೀರ್ಮಾನವನ್ನು ತಕ್ಕೊಡ್ರಿ. ಈ ಹೊತ್ತು ಒಂದು ತೀರ್ಮಾನ ತಕ್ಕೊಂಡು ನನ್ನೊಟ್ಟಿಗೆ ನಿಮ್ಮ ಹೃದಯದಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ರಿ. ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಯೇಸುವೆ, ನೀನು ಕೊಟ್ಟ ಈ ವಾಕ್ಯಕ್ಕಾಗಿ ಸ್ತೋತ್ರ ದೇವರೇ. ಈ ವಾಕ್ಯದ ಮೂಲಕವಾಗಿ ದೇವರೇ, ಯಾರೆಲ್ಲ ಕರ್ತನೆ ಇದನ್ನು ಅಂಗೀಕಾರ ಮಾಡಿಕೊಳ್ತಾ ಇದ್ದಾರೋ ಅವರ ಹೃದಯದಲ್ಲಿ ಕಾರ್ಯ ಮಾಡು, ಅವರ ಹೃದಯದಲ್ಲಿ ಬದಲಾವಣೆಗಳನ್ನು ಉಂಟು ಮಾಡು ಸ್ವಾಮಿ. ಇನ್ನು ಮುಂದೆ ಸ್ವಾಮಿ, ಅವರು ಪೂರ್ಣ ಪ್ರಾಣದಿಂದ, ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ ನಿನ್ನನ್ನು ಪ್ರೀತಿಸುವಂತೆ, ನಿನ್ನ ಆಲಯವನ್ನು ಪ್ರೀತಿಸುವಂತೆ, ನಿನ್ನ ವಾಕ್ಯವನ್ನು ಪ್ರೀತಿಸುವಂತೆ, ಅಪ್ಪ ನಿನ್ನನ್ನು ಹಿಂಬಾಲಿಸುವಂತೆ ನೀನು ಅವರ ಹೃದಯದಲ್ಲಿ ಕಾರ್ಯ ಮಾಡು ಸ್ವಾಮಿ. ಅವರಿಗೆ ಬದಲಾದ ಜೀವಿತವನ್ನು ಕೊಡಬೇಕೆಂಬುದಾಗಿ ಪ್ರಾರ್ಥನೆ ಮಾಡುತ್ತೇನೆ. ನರಕದ ಮಾರ್ಗದಿಂದ ತಪ್ಪಿಸಿ ನಿನ್ನ ಸ್ವರ್ಗದ ಮಾರ್ಗವನ್ನು ಅವರಿಗೆ ತೋರಿಸಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಈ ವಾಕ್ಯ ಯಾರಿಗೆಲ್ಲ ಕರ್ತನೆ ಸ್ವಾಮಿ ನೀನು ಮಾತನಾಡಿದ್ಯೋ, ಯಾರೆಲ್ಲ ತಮ್ಮನ್ನೇ ತಾವು ಒಪ್ಪಿಸಿಕೊಡ್ತಾ ಇದ್ದಾರೋ ಅವರಿಗೆ ಆಶೀರ್ವಾದ ಮಾಡು, ಅವರನ್ನು ಅಭಿವೃದ್ಧಿ ಮಾಡು, ಅವರ ನಿನ್ನ ಮಕ್ಕಳೆಂಬುದಾಗಿ ಅಂಗೀಕರಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಹೀಗೆ ಪ್ರತಿದಿನವೂ ದೇವರ ವಾಕ್ಯದಲ್ಲಿ ಬೆಳೀರಿ. ದೇವರು ಹೆಚ್ಚಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಈ ವಾಕ್ಯ ನಿಮಗಿಷ್ಟವಾಗಿದ್ದರೆ ಇದನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಾಕ್ಯದ ಬಗ್ಗೆ ಹೇಳ್ರಿ, ಈ chanal ಬಗ್ಗೆ ತಿಳಿಸ್ರಿ. ಅವರಿಗೂ ಸಹ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೇಳ್ರಿ ಮತ್ತು ಒಂದು ಲೈಕ್ ಕೊಡುವುದನ್ನು ಮರಿಬೇಡ್ರಿ. ನಿಮ್ಮ ಕಮೆಂಟು, ನಿಮ್ಮ ಅನಿಸಿಕೆ, ಅಭಿಪ್ರಾಯ, ನಿಮ್ಮ ಪ್ರಾರ್ಥನೆ ಮನವಿಗಳು ಏನಿದ್ದರೂ ಸಹ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಾವು ನಿಮಗೋಸ್ಕರವಾಗಿ ಪ್ರಾರ್ಥಿಸುತ್ತೇವೆ. ಕರ್ತನು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್, ಆಮೇನ್. ಎಲ್ಲರಿಗೂ ನಮಸ್ಕಾರ.